ಹೆರಿಗೆ ಹೇಗೆ ಮಾಡಿಕೊಳ್ಬೇಕು ಎಂಬುದನ್ನು ಸಿಮ್ರನ್ ಯೂಟ್ಯೂಬ್ನಲ್ಲಿ ನೋಡಿಕೊಂಡಿದ್ರು. ಹೆರಿಗೆ ಸಂದರ್ಭದಲ್ಲಿ ಪ್ರಿಯಕರ ಮಹಾಬಲೇಶ್ವರ ಕೂಡ ವಿಡಿಯೋ ಕಾಲ್ನಲ್ಲಿ ಮಾರ್ಗದರ್ಶನ ಮಾಡಿದ್ದ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಸೋಮವಾರ ಸಂಜೆ Belagavi ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹೆರಿಗೆಯಾದ ಬಳಿಕ ಸಿಮ್ರನ್ ಮಗು ಅಳದಂತೆ ಬಾಯಿಗೆ ಬಟ್ಟೆ ಕಟ್ಟಿ ಪೆಟ್ಟಿಗೆಯಲ್ಲಿ ತುಂಬಿದ್ದರು ಎಂದಿದ್ದಾರೆ.
ಮೊದಲು ನಾವು ರಿಜಿಸ್ಟರ್ ಮಾಡಿರೋದು 94 BNS ಅಡಿಯಲ್ಲಿ. ಈಗ ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಅದನ್ನು ಕೊಲೆ ಕೇಸಾಗಿ ಪರಿವರ್ತನೆ ಮಾಡಿ ಆರೋಪಿಗಳನ್ನ ಕೊಲೆ ಕೇಸಲ್ಲಿ ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಸರ್, ಸೆಲ್ಫಿ ವಿಡಿಯೋ ನೋಡಿಕೊಂಡು
ವಿಡಿಯೋ ನೋಡಿಕೊಂಡು ಹೆರಿಗೆ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ.
ನಾನು ಅದನ್ನೇ ಹೇಳಿದೆ, ಈ ಒಂದು ಸಂದರ್ಭದಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡು ಮಹಾಬಲೇಶ್ವರನ ಜೊತೆ ವಿಡಿಯೋದಲ್ಲಿ ಇಟ್ಕೊಂಡು ಅವನು ಇವಳಿಗೆ ಗೈಡ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ.
ಸರ್, ಮಹಾಬಲೇಶ್ವರ ಏನು ಮಾಡ್ತಾರೆ?
ಸರ್, ಎಷ್ಟು ತಿಂಗಳು ನವಜಾತ ಶಿಶು ಸರ್? ಎಷ್ಟು ತಿಂಗಳದ್ದು ನವಜಾತ ಶಿಶು?
ಹುಟ್ಟಿದ ದಿವಸನೇ ಇದನ್ನು ಪರಿತ್ಯಾಗ ಮಾಡಿರ್ತಕ್ಕಂಥದ್ದು.
ಎಷ್ಟು ತಿಂಗಳು ಗರ್ಭಿಣಿ?
ಗರ್ಭಿಣಿ.
ಗರ್ಭಿಣಿ 9 ತಿಂಗಳು.
9 ತಿಂಗಳು ಸರ್?
ಹೌದು.
9 ತಿಂಗಳು ಸರ್. ಅಂದ್ರೆ ಏನು ಮೆಡಿಕಲ್ದಾಗ ಏನು ಮೆಡಿಸಿನ್ ಅದು ಏನು ತೊಗೊಂಡಿಲ್ಲ ಸರ್ ಏನೋ?
ಸರ್, ಅವ ಏನು ಮಾಡ್ತಾರೆ ಸರ್?
ಮೋಸ್ಟ್ಲಿ ಅವರಿಗೆ ಪ್ರಾರಂಭದಲ್ಲಿ ಗೊತ್ತೇ ಆಗಿರಲಿಲ್ಲ. ಇನ್ಫ್ಯಾಕ್ಟ್ ಅದೇ ಕಾರಣದಿಂದನೇ ಹುಡುಗಿ ಮನೆಯಲ್ಲಿ ಅವ್ರಿಗೂ ಕೂಡ ಗೊತ್ತಾಗಿಲ್ಲ. ಹೊಟ್ಟೆ ಮೋಸ್ಟ್ಲಿ ಕಮ್ಮಿ ಇತ್ತು ಅಥವಾ ದೇಹ ಆಗಿತ್ತು, ಮನೇಲಿ ಗೊತ್ತಾಗಿರಲಿಲ್ಲ. ಸೊ ಹಾಗಾಗಿ ಅವ್ರು ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿತ್ತು.
ಸರ್, ಅವ್ರು ಏನು ಮಾಡ್ತಾರೆ?